CONTENT ಕನ್ನಡಿಗನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಬೆಳಿಗ್ಗೆ ಬೆಳಿಗ್ಗೆ ನಾವು ಹುಡುಗರು ಯಾವುದಕ್ಕೆ ಎದೊಳ್ತೀವೋ ಇಲ್ವೋ ಗೊತ್ತಿಲ್ಲ, ಮಾತ್ರ ಕ್ರಿಕೆಟು ಅಂತ ಅಂದರೆ ಬೆಳಿಗ್ಗೆ ಐದು ಗಂಟೆಗೆ ಎದ್ದು ರೆಡಿ ಇರ್ತೀವಿ. ಅದೇ ಥರ ಬೆಳಿಗ್ಗೆ ಎದ್ದು ಕ್ರಿಕೆಟ್ ಆಡೋಣ ಅಂತ ಹೋದೆ. ಅಮ್ಮ ಮಾಡಿರೋ ಬೆಳ್ಳುಳ್ಳಿ ಕಬಾಬ್ ತಿನ್ಕೊಂಡು ಮುದ್ದೆ ಮತ್ತು ಮಟನ್ ಸಾರು ಬ್ಯಾಟಿಂಗ್ ಮಾಡಿಕೊಂಡು ನಾನು ಬೆಂಗಳೂರಿಗೆ ಹೊರಡೋಣ ಅಂತ ರೆಡಿ ಆಗ್ತಿದ್ದೆ. ರೆಡಿಯಾಗಿ ಸ್ಟೇಷನಿಗೆ ಬಂದು ಟಿಕೆಟ್ ತಗೊಂಡು ನಮ್ಮ ನಡೆ ಬೆಂಗಳೂರು ಕಡೆ. ಬೆಳ್ಳುಳ್ಳಿ ಕಬಾಬ್ ರಿವ್ಯೂ ಕೇಳೋಣ ಅಂತ ಮಾಸ್ಟರ್ ಶೆಫ್ ಆದ ನಮ್ಮ ಬಸ್ಸು ಹತ್ರ ಕಬಾಬ್ ತಂದಿಟ್ಟೆ.
ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು. ಆ ಬೆಳ್ಳುಳ್ಳಿ ಸ್ಮೆಲ್ಲು, ಆಹಾ ಒಂದ್.
ಅಂತೂ ಇಂತೂ ಬೆಂಗಳೂರು ಬಂದು ತಲುಪಿದ್ವಿ. ನಾನು ಮತ್ತು ಬಸ್ಸು ಬೈಕಲ್ಲಿ ಇಬ್ಬರೇ ಹೋಗ್ತಾ ಹಾಸ್ಟೆಲ್ ಸೇರಿದ್ವಿ. ಈ ಕತ್ಲೆ ನೋಡಿ ನಮಗೆ ಮನ್ಸಲ್ಲಿ ಅನ್ಸಿದ್ದು,
ಜೈ ಭೋಲೆನಾಥ್, ಜೈ ಭೋಲೆನಾಥ್, ಜೈ ಭೋಲೆನಾಥ್. ಜಯ ಜಯ ಜೈ ಭೋಲೆನಾಥ್, ಜೈ ಭೋಲೆನಾಥ್.
ತೆಗ್ದಿರಂಗವ್ರೆ ಹಿಂಗೆ ಐತೆ ಗುರು ಇದು ನೋಡಿಲಿ. ಯಪ್ಪ
ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ಬಂದ್ರೆ ಗಯ ಇನ್ನೂ ಸ್ವಲ್ಪ ಹತ್ತತ್ರಕ್ಕೆ ಬರ್ತಾವಪ್ಪ ಇವ್ರು ಡೇ ಬೈ ಡೇ.
ಅಲ್ವಾ?
ಫಸ್ಟ್ ಅಲ್ಲಿತ್ತು, ಕೆರೆ ಪಕ್ಕದಲ್ಲಿತ್ತು.
ಅಲ್ಲ, ಯಾರನ್ನಾರು ತಿನ್ಕೊಳಕ್ಕೆ ಅಂತ ಏನಾರು ಬರ್ತಾವ ಅಂತ.
ಅಷ್ಟೇ.